ಹಾಯ್ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. ನನ್ನ ಹೊಸ ವಿಡಿಯೋಗೆ ಸ್ವಾಗತ. ಫ್ರೆಂಡ್ಸ್ ನೋಡಿ, ಇವತ್ತು KPTCL ಕಡೆಯಿಂದ ಒಂದು ಹೊಸ ನೋಟಿಫಿಕೇಷನ್ ಆಗಿದೆ. ಏನು ಅಂತ ಹೇಳ್ತೀನಿ. ಅದಕ್ಕಿಂತ ಮುಂಚೆ ನನ್ನ ಚಾನಲ್ನ ಯಾರೇ ಸಬ್ಸ್ಕ್ರೈಬ್ ಆಗಿಲ್ಲ, ದಯವಿಟ್ಟು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಆಗಿ ಮತ್ತು ಬೆಲ್ಲೈಕನ್ ನೋಟಿಫಿಕೇಷನ್ ಆನ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಈ ವಿಡಿಯೋನ ಸ್ಟಾರ್ಟ್ ಮಾಡ್ತೀನಿ. ಮತ್ತು ಈ ವಿಡಿಯೋನ ಕೊನೆವರೆಗೂ ನೋಡಿ, ಸ್ಕಿಪ್ ಮಾಡ್ದಂಗೆ. ಯಾಕೆ ಅಂತಂದರೆ ನಿಮಗೆ ತುಂಬ ಇಂಪಾರ್ಟೆಂಟು ವಿಚಾರಗಳನ್ನ ನಾನು ಇಲ್ಲಿ ತಿಳಿಸ್ಕೊಡೋಕ್ಕೆ ಬಂದಿದ್ದೀನಿ. ಫ್ರೆಂಡ್ಸ್ ನೋಡಿ, ಇವತ್ತು ಡೇಟ್ ಬಂದು 20-11-2024. ಇವತ್ತು KPTCL ಕಡೆಯಿಂದ ಹೊಸ ನೋಟಿಫಿಕೇಷನ್ ಬಂದಿರುವಂಥದ್ದು. ಅದು ಏನು ಅಂತ ಹೇಳ್ತೀನಿ. ನೋಡಿ, ನನಗೆ ನನ್ನ ಹಿಂದಿನ ವಿಡಿಯೋದಲ್ಲಿ ನನಗೆ ಕೆಲವರು ಕಮೆಂಟ್ ಮುಖಾಂತರ ಕೇಳ್ತಾ ಇದ್ರಿ, ಸರ್ ಚಲನ್ನು ಡೌನ್ಲೋಡ್ ಆಗ್ತಾಯಿಲ್ಲ ಸರ್, ಏನು ಮಾಡೋದು? ಸೈನ್ ಅಪ್ಲೋಡ್ ಆಗ್ತಾಯಿಲ್ಲ ಸರ್, ಏನು ಮಾಡೋದು? ಬೇರೆಯವ್ರ ಫೋಟೋ ಬರ್ತಾಯಿದೆ, ನನ್ನ ಫೋಟೋ ಬದಲು ಬೇರೆಯವ್ರ ಫೋಟೋ ಬರ್ತಾಯಿದೆ ಸರ್, ಏನು ಮಾಡೋದು? ಅಂಥವ್ರಿಗೆ ಈಗ KPTCL ಕಡೆಯಿಂದ ಒಂದು ಹೊಸ ಸಿಹಿ ಸುದ್ದಿ ಏನು ಅಂತಂದರೆ, ಡೇಟ್ ಬಂದು 14-10-2024ರಲ್ಲಿ ನಮಗೆ KPTCL notification ಬಂದಿತ್ತು. ಆಮೇಲೆ 20-11-2024ಕ್ಕೆ ಅಪ್ಲಿಕೇಶನ್ ಲಾಸ್ಟ್ ಡೇಟು, ಅಂದರೆ ಇವತ್ತು. ಮತ್ತು 25-11-2024ಕ್ಕೆ ಏನು ನೀವು DD ಕಟ್ಟೋದು ಅಂಥದ್ದು ಡೇಟ್ ಏನಿತ್ತು ಅದು ಲಾಸ್ಟ್ ಡೇಟ್ ಆಗಿತ್ತು. ಬಟ್ ಇವತ್ತು ಬಿಟ್ಟಿರೋ ಒಂದು ನೋಟಿಫಿಕೇಷನಲ್ಲಿ ಏನಿದೆ ಅಂದರೆ, ಈ ಏನಿದೆ ಸೈನ್ ಪ್ರಕ್ರಿಯೆ ಮತ್ತು ಅಂಚೆ ಕಚೇರಿ ಚಲನ್ ಡೌನ್ಲೋಡ್, ಇದು ನಿಮಗೆ 5-12-2024ರವರೆಗೂ, ಅಂದರೆ ಮುಂದಿನ ತಿಂಗಳು 5ನೇ ತಾರೀಕುವರೆಗೂ ನಿಮಗೆ ಎಕ್ಸ್ಟೆಂಡ್ ಮಾಡಿದ್ದಾರೆ. ಅಷ್ಟರಲ್ಲಿ ನೀವು ಡಿಯನ್ನು ಡೌನ್ಲೋಡ್ ಮಾಡ್ಕೊಳ್ಳೋದಾಗಲಿ ಅಥವಾ ಸೈನ್ ಏನು ಅಪ್ಲೋಡ್ ಮಾಡೋದಂಥದ್ದು ಏನು ನಿಮ್ಮ ಒಂದು ಪ್ರೊಸೀಜರ್ ಇದೆ ಅದನ್ನು ನೀವು ಕ್ಲಿಯರ್ ಮಾಡ್ಕೋಬೇಕು. ಅನಂತರ ನೀವು ಏನು DD ಕಟ್ಟೋದು ಲಾಸ್ಟ್ ಡೇಟು ನಿಮಗೆ 25-11-2024 ಇತ್ತು, ಅದನ್ನು ಕೂಡ ಎಕ್ಸ್ಟೆಂಡ್ ಮಾಡಿದ್ದಾರೆ 10-12-2024ಕ್ಕೆ, ಅಂದರೆ ಮುಂದಿನ ತಿಂಗಳು 10ನೇ ತಾರೀಕಿಗೆ ಅದನ್ನು ಎಕ್ಸ್ಟೆಂಡ್ ಮಾಡಿದ್ದಾರೆ. ಸೊ ಯಾರ್ಯಾರಿಗೆ ಚಲನ್ನು ಡೌನ್ಲೋಡ್ ಆಗಿಲ್ಲ ಮತ್ತು ಯಾರ್ಯಾರಿಗೆ ಸೈನು ಅಪ್ಲೋಡ್ ಆಗಿಲ್ಲ ಅಂಥವ್ರು ಬೇಗ ಬೇಗ ನಿಮ್ಮ ಚಲನ್ನ ಡೌನ್ಲೋಡ್ ಮಾಡಿಕೊಂಡು ಮತ್ತು ಸೈನ್ನ ಅಪ್ಲೋಡ್ ಮಾಡೋಕ್ಕೆ ಟ್ರೈ ಮಾಡಿ. ಯಾಕೆ ಅಂದರೆ ಟೈಮ್ ತುಂಬ ಕಡಿಮೆ ಇದೆ ಅಂತ ಹೇಳ್ತಾ, ಮತ್ತು ಕೆಲವರು ಕೇಳ್ತಾ ಇದ್ದೀರಾ, ಬ್ರೋ ಎಕ್ಸಾಮ್ ಎಲ್ಲ ಯಾವಾಗಿರುತ್ತೆ, ಸ್ಪೋರ್ಟ್ಸ್ ಎಲ್ಲ ಯಾವಾಗಿರುತ್ತೆ ಅಂತ. ನೀವು ಏನು ಚಲನ್ ಕಟ್ಟೋ ಡೇಟ್ ಏನಿರುತ್ತೆ ಅದು ಕಂಪ್ಲೀಟ್ ಆದಮೇಲೆ ಅಲ್ಲಿಂದ ನೆಕ್ಸ್ಟು 1 ಮಂತ್ ಒಳಗಡೆ ನಿಮಗೆ ಮೇ ಬಿ ಕಟ್ ಆಫ್ ಬಿಡ್ಬೋದು ಅಂತ ನಾನು ಅನ್ಕೋತೀನಿ. ಕಟ್ ಆಫ್ ಬಿಟ್ಟು ನಿಮಗೆ ಸ್ಪೋರ್ಟ್ಸ್ಗೆ ಎಂಡೋರೆನ್ಸ್ ಟೆಸ್ಟ್ಗೆ ಕಾಲ್ ಲೆಟ್ರ್ ಕಳಿಸ್ತಾರೆ. ಮತ್ತು ಕೆಲವರು ನನಗೆ ಕಮೆಂಟ್ಸಲ್ಲಿ ಕೇಳ್ತಾ ಇದ್ದಾರೆ, ಬ್ರೋ ಇದು ಸ್ಟೇ ಆಗಿದೆಯಂತೆ ನಿಜಾನ ಅಂತ. ಸತ್ಯವಾಗ್ಲೂ ಹೇಳ್ತೀನಿ, ಯಾವುದೇ ಥರ ಸ್ಟೇ ಆಗಿಲ್ಲ ಇನ್ನೂ. ಮುಂದೆ ಏನಾಗುತ್ತೋ ಗೊತ್ತಿಲ್ಲ, ಬಟ್ ಇಲ್ಲಿವರೆಗೂ ಯಾವುದೇ ಥರ ಸ್ಟೇ ಆಗಿಲ್ಲ. ಮತ್ತು ಇನ್ನು ಕೆಲವರು ಕೇಳೋ ಅಂಥದ್ದು, ಎಕ್ಸಾಮ್ ಮಾಡ್ತಾರಾ? ಅದ್ರ ಬಗ್ಗೆ ಸಂಪೂರ್ಣವಾಗಿ ಯಾರಿಗೂ ಮಾಹಿತಿ ಇಲ್ಲ. ಎಕ್ಸಾಮ್ ಮಾಡ್ತಾರೋ ಅಥವಾ ಬರೀ ಸ್ಪೋರ್ಟ್ಸ್ ಮಾಡಿಸ್ತಾರೋ ಅಂತ ಯಾರಿಗೂ ನಿಜವಾಗ್ಲೂ ಮಾಹಿತಿ ಗೊತ್ತಿಲ್ಲ. ಸುಮ್ಮನೆ ನೀವು ಯಾರ್ಯಾರೋ ಏನೇನೋ ಹೇಳ್ತಾರೆ ಅಥವಾ ಮೆಸೇಜು ಫಾರ್ವರ್ಡ್ ಮೆಸೇಜ್ಗಳಿಗೆಲ್ಲ ತಲೆ ಕೊಡೋಕೆ ಹೋಗ್ಬಿಡಿ. ಯಾಕೆ ಅಂತಂದರೆ ಮೇನು ಡಿ ಗ್ರೂಪ್ ಆಗಿರೋದ್ರಿಂದ, ಇದು ಡಿ ಗ್ರೂಪಲ್ಲಿ SLC ಮೇಲೆ ತಗೊಳ್ಳೋದ್ರಿಂದ ಇದಕ್ಕೆ ಯಾವುದೇ ಥರ ಎಕ್ಸಾಮು ಇದುವರೆಗೂ ಕರ್ನಾಟಕದಲ್ಲಿ ರಿಕ್ರೂಟ್ಮೆಂಟ್ಗಳಲ್ಲಿ ಯಾವ್ಯಾವ ರಿಕ್ರೂಟ್ಮೆಂಟ್ ಮಾಡ್ಕೊಂಡಿದ್ದಾರೆ ಯಾವುದರಲ್ಲೂ ಎಕ್ಸಾಮ್ ಮಾಡಿಲ್ಲ. ಡಿ ಗ್ರೂಪಿಗೆ, ಡಿ ಗ್ರೂಪ್ ಹುದ್ದೆಗೆ ಎಕ್ಸಾಮ್ಗಳು ಮಾಡಿಲ್ಲ. ಸೊ ಇದಕ್ಕೂ ಮಾಡ್ತಾರೆ ಅನ್ನೋದು ಡೌಟ್ ಇದೆ. ಬಟ್ ಮಾಡಿದ್ರೆ ಒಳ್ಳೆಯದು, ಬಟ್ ಮಾಡೋದು ಡೌಟ್ ಇದೆ, ಇದಂತೂ ಸತ್ಯ. ಮಾಡೋದು ಡೌಟು, ಮಾಡಿದ್ರೆ ಒಳ್ಳೆಯದು. ಮತ್ತು ಕೆಲವು ಸ್ಟೂಡೆಂಟ್ಸ್ಗಳೆಲ್ಲ ತುಂಬಾ ಹೋರಾಟ ಮಾಡ್ತಾ ಇದ್ದಾರೆ ಎಕ್ಸಾಮ್ನ ಕಂಡಕ್ಟ್ ಮಾಡಿ ಅಂತ. ಬಟ್ ಅದು ಎಷ್ಟರ ಮಟ್ಟಿಗೆ ಸಕ್ಸಸ್ ಆಗುತ್ತೆ ಅಂತ ಗೊತ್ತಿಲ್ಲ. ಮತ್ತು ಯಾವುದೇ ಥರ ಸ್ಟೇ ಕೂಡ ಆಗಿಲ್ಲ. ಎಲ್ಲರೂ ಸುಮ್ಮನೆ ಹೂವು ತಲೆ ಕೊಡೋಕೆ ಹೋಗ್ಬಿಡಿ ಸ್ಟೇ ಆಗಿದೆ ಅಂತೆಲ್ಲ. ಸ್ಟೇ ಆದರೆ ಖಂಡಿತ ನಾನು ತಿಳಿಸ್ಕೊಡ್ತೀನಿ, ವಿಡಿಯೋ ಮಾಡಿ ಹೇಳ್ತೀನಿ ನಾನು ಸ್ಟೇ ಆಗಿದೆ ಅಂತ. ಮತ್ತು ಇನ್ನೊಂದು ವಿಚಾರ, ಎಕ್ಸಾಮ್ನ ಏನಾದ್ರು ಕಂಡಕ್ಟ್ ಮಾಡಿದ್ರೆ ನಿಮಗೆ ಸ್ಪೋರ್ಟ್ಸ್ ಇರುತ್ತಾ? ಖಂಡಿತ ಸ್ಪೋರ್ಟ್ಸ್ ಇದ್ದೇ ಇರುತ್ತೆ. ನಿಮಗೆ ಎಕ್ಸಾಮ್ ಮಾಡಲಿ ಬಿಡಲಿ, ಸ್ಪೋರ್ಟ್ಸ್ ಒಂದು ಖಂಡಿತ ಇದ್ದೇ ಇರುತ್ತೆ. ಎಕ್ಸಾಮಲ್ಲಿ ಪಾಸ್ ಆಗಿರೋರಿಗೆ ಸ್ಪೋರ್ಟ್ಸ್ ಎಲಿಜಿಬಲ್ ಕೊಡ್ಬೋದೇನೋ ಮೇ ಬಿ, ಆ ಥರನೂ ಮಾಡ್ಬೋದು. ಇಲ್ಲ ಸ್ಪೋರ್ಟ್ಸ್ ಮಾಡಿ ಎಕ್ಸಾಮ್ಗೆ ಬಿಡ್ಬೋದು. ಇವೆರಡರಲ್ಲಿ ಯಾವ್ದಾರ ಒಂದನ್ನು ಮಾಡ್ತಾರೆ. ಮತ್ತು ಇನ್ನೊಂದು, ಅಪ್ಲಿಕೇಶನ್ ಡೇಟು ಎಕ್ಸ್ಟೆಂಡ್ ಆಗಿಲ್ಲ. ಅಪ್ಲಿಕೇಶನ್ ಡೇಟ್ ಏನಿತ್ತು 20-11-2024, ಅದೇ ಕೊನೆ ದಿನಾಂಕ, ಅಂದರೆ ಇವತ್ತು. ಯಾವುದೇ ಥರ ಎಕ್ಸ್ಟೆಂಡ್ ಆಗಿಲ್ಲ ಅಪ್ಲಿಕೇಶನ್ ಹಾಕುವಂಥ ಡೇಟು. ಮತ್ತು ನನಗೆ ಕೆಲವರು ಕಮೆಂಟ್ ಮುಖಾಂತರ ಕೆಲವು ಕ್ವಶನ್ಗಳನ್ನ ಕೇಳಿದ್ದಾರೆ, ಅದನ್ನು ಹೇಳ್ತೀನಿ, ಅದಕ್ಕೆ ಮತ್ತೆ ಆನ್ಸರ್ ಕೂಡ ಮಾಡ್ತೀನಿ ನಾನು ಏನೇನು ಅಂತ. ನೋಡಿ, ಈಗ ರಾಜು ಅನ್ನೋರು ನನಗೊಂದು ಕಮೆಂಟ್ ಮಾಡಿದ್ದಾರೆ, ಸರ್ ಕಿರಿಯ ಸ್ಟೇಷನ್ ಪರಿಚಾರಕ ಮತ್ತು ಪವರ್ ಮ್ಯಾನ್ ಹುದ್ದೆಗಳಿಗೆ ಎರಡಕ್ಕೂ ಅಪ್ಲಿಕೇಶನ್ ಹಾಕ್ಬೋದಾ ಅಂತ. ನೋಡಿ, ಈಗ ಯಾವ ಥರ ಅಂದರೆ KPTCL ಅಂದರೆ KPTCL separate ಆಗುತ್ತೆ, ಎಸ್ಕಾಮ್ ಅಂದರೆ ಎಸ್ಕಾಮೇ ಸಪ್ರೇಟ್ ಆಗುತ್ತೆ. ಈ KPTCL ಹಾಕೋರು ಅದರಲ್ಲಿ ಎರಡು ಆಪ್ಷನ್ ಬರುತ್ತೆ. ನಿಮಗೆ ಏನಂತ ಆಪ್ಷನ್ ಬರುತ್ತೆ, ಒಂದು ಜೂನಿಯರ್ ಸ್ಟೇಷನ್ ಅಟೆಂಡೆಂಟ್ಗೆ, ಒಂದು JPM. ಕೆಲವರು ಇದರಲ್ಲಿ ಕನ್ಫ್ಯೂಸ್ ಆಗಿದ್ದಾರೆ. ಜೂನಿಯರ್ ಸ್ಟೇಷನ್ ಅಟೆಂಡೆಂಟು ಮತ್ತು JPM ಅಂದರೆ ಪವರ್ ಮ್ಯಾನ್ ಅಂದರೆ ಇದು ಎಸ್ಕಾಮ್ ಸಿ ಸೇರ್ಕೊಬಿಟ್ಟಿರುತ್ತೆ ಅಂತ. ಯಾವುದೇ ಕಾರಣಕ್ಕೂ ಅಲ್ಲ. ನೀವು KPTCL ಏನು ಜೂನಿಯರ್ ಪವರ್ ಮ್ಯಾನ್ ಅಂತಂದರೆ ನಿಮಗೆ ನೋಡಿ ಇಲ್ಲಿ ನಾನು ಸ್ಕ್ರೀನ್ ಮೇಲೆ ಹಾಕಿದ್ದೀನಿ, KPTCL ಬರೋವಂಥದ್ದು ಜೂನಿಯರ್ ಸ್ಟೇಷನ್ ಅಟೆಂಡೆಂಟು ಅಂದರೆ MUSS ಅಲ್ಲಿ ವರ್ಕ್ ಮಾಡೋಂಥದ್ದು. ಅದಾದಮೇಲೆ ನೆಕ್ಸ್ಟ್ ಬರೋದು ಸ್ಕಾಡಾ, ಅದಾದಮೇಲೆ ನೆಕ್ಸ್ಟು TLM, ಅದಾದಮೇಲೆ ನೆಕ್ಸ್ಟು RTE, ಅದಾದಮೇಲೆ ನೆಕ್ಸ್ಟು ಹಾಟ್ಲೈನ್. ಈ ಸ್ಟೇಷನಲ್ಲಿ MUSSL ಒಳಗಡೆ ಕೆಲಸ ಮಾಡೋರಿಗೆ JSC ಅಂತ ಕರೀತಾರೆ. ಈ ನಾಲ್ಕು, ಈ ಸ್ಕಾಡಾ, TLM, RT ಮತ್ತು ಹಾಟ್ಲೈನ್ ಅಂತ ಈ ನಾಲ್ಕು ಏನು ಸೆಕ್ಷನ್ ಇದೆ, ಇದು KPTCLಗೆ ಸೇರ್ಕೊಳ್ಳುತ್ತೆ. ಬಟ್ ಇದನ್ನು ಮಾತ್ರ JPM ಅಂತ ಕರೀತಾರೆ. ಸೊ ನೀವು ಇಲ್ಲಿ ಎಡವಟ್ ಮಾಡ್ಕೊಂಡಿರ್ತೀರಿ ಕೆಲವರು, ಜೂನಿಯರ್ ಸ್ಟೇಷನ್ ಅಟೆಂಡೆಂಟಿಗೆ ಹಾಕಕ್ಕೆ ಹೋಗಿ ಜೂನಿಯರ್ ಪವರ್ ಮ್ಯಾನಿಗೆ ಹಾಕಿದ್ರೆ ಜೂನಿಯರ್ ಪವರ್ ಮ್ಯಾನ್ ತುಂಬ ಕಡಿಮೆ ಪೋಸ್ಟ್ಗಳಿರುತ್ತೆ. ನೀವು ಲಾಸ್ಟಲ್ಲಿ ಯಾವುದು DD upload ಮಾಡಿರ್ತೀರ, DD ಕಟ್ಟಿರ್ತೀರಾ ಅಂದರೆ ಸ್ಟೇಷನ್ ಅಟೆಂಡೆಂಟು ಪ್ಲಸ್ ಈ ಕಡೆ ಜೂನಿಯರ್ ಪವರ್ ಮ್ಯಾನ್ಗೆ, ಇವೆರಡರಲ್ಲಿ ಯಾವುದಕ್ಕೆ DD ಕಟ್ಟಿರ್ತೀರೋ ಅದನ್ನು ಕನ್ಸಿಡರ್ ಮಾಡ್ತಾರೆ. ಸೊ ಇದನ್ನು ಸ್ವಲ್ಪ ಕೇರ್ಫುಲ್ಲಾಗಿ, ಇನ್ನೂ DD ಯಾರ್ಯಾರು ಕಟ್ಟಿಲ್ಲ ಅಂಥವ್ರಿಗಿದು, ಯಾರ್ಯಾರು DD ಕಟ್ಟಿಲ್ಲ ಅಂಥವ್ರಿಗೆ ಸ್ವಲ್ಪ ಕೇರ್ಫುಲ್ಲಾಗಿ ಇದಕ್ಕೆ ಅಪ್ಲೈ ಮಾಡಿ. ಸ್ಟೇಷನ್ ಅಟೆಂಡೆಂಟೇ ಬೇರೆ, JPMA ಬೇರೆ. ಜೂನಿಯರ್ ಪವರ್ ಮ್ಯಾನು ಕಮ್ಮಿ ಹುದ್ದೆ ಇದ್ದಾವೆ KPTCL, ಮತ್ತು ಸ್ಟೇಷನ್ ಅಟೆಂಡೆಂಟ್ಗೆ ಜಾಸ್ತಿ ಹುದ್ದೆ ಇದೆ. ಸೊ ನೋಡ್ಕೊಂಡು ಅಟೆಂಡ್ ಕಟ್ಟಿ. ಈ ಬೆಸ್ಕಾಮು, ಮೆಸ್ಕಾಮ್, ಸೆಸ್ಕಾಮ್, ಎಸ್ಕಾಮ್ ಮತ್ತು ಜೆಸ್ಕಾಮ್ಗಳಿಗೆ ಅಪ್ಲಿಕೇಶನ್ ಹಾಕಬೇಕಾದ್ರೆ ಕೆಲವರಿಗೆ ಮತ್ತೆ ಇನ್ನೊಂದು ಆಪ್ಷನ್ ಕೇಳುತ್ತೆ, KPTCLಗೆ ಅಪ್ಲೈ ಮಾಡ್ತೀರಾ ಅಂತ ಕೇಳುತ್ತೆ. KPTCLಗೂ ಅಪ್ಲೈ ಮಾಡ್ತೀರಾ ಅಂದರೆ KPTCL ಏನು ಪೋಸ್ಟ್ ಇರುತ್ತೆ ಅಂದರೆ ನಾನು ಹೇಳಿದ್ನಲ್ಲ ಜೂನಿಯರ್ ಪವರ್ ಮ್ಯಾನ್, ಈ ಹುದ್ದೆಗೆ ಮಾತ್ರ ಕೇಳೋದದು, ಈ ಹುದ್ದೆಗೆ ಮಾತ್ರ ಕೇಳೋದದು. ಸ್ಟೇಷನ್ ಅಟೆಂಡೆಂಟಿಗೆ ಕೇಳಿರಲ್ಲ, ಈ ಹುದ್ದೆಗೆ ಮಾತ್ರ. ಸೊ ಎಲ್ಲರೂ ನೋಡ್ಕೊಂಡು ಅಪ್ಲೈ ಮಾಡಿ, ಯಾಕಂದರೆ ಇದು ತುಂಬ ಕಡಿಮೆ ಪೋಸ್ಟ್ ಇದೆ. ಅಪ್ಲೈ ಮಾಡಿ ಈಗ DD ಕಟ್ಟೋ ಅಂಥವ್ರು, ನನಗೆ ಹೇಳ್ತಾ ಇರೋದು DD ಕಟ್ಟೋ ಅಂಥವ್ರು ಯಾವುದೇ ಕಾರಣಕ್ಕೂ KPTCL ಕಟ್ಟಕ್ಕೆ ಹೋಗ್ಬಿಡಿ. ನೀವು ಏನು ಎಸ್ಕಾಮ್ಸ್ಗಳಿಗೆ ಅಂದರೆ ನೀವು ಯಾವುದು ಚೆಸ್ಕಾಮ್ ಹಾಕಿರ್ತೀರಾ, ಇಲ್ಲ ಬೆಸ್ಕಾಮ್ ಹಾಕಿರ್ತೀರೋ, ಇಲ್ಲ ಮೆಸ್ಕಾಮ್ ಹಾಕಿರ್ತೀರೋ, ಇಂಥ ಕಂಪ್ನಿಗಳಿಗೆ ಯಾರ್ಯಾರು ಅಪ್ಲಿಕೇಶನ್ ಹಾಕಿದ್ರೆ ಅವ್ರು ಮಾತ್ರ ಇದಕ್ಕೆ DD ಕಟ್ಟಿ. ಯಾವುದೇ ಕಾರಣಕ್ಕೂ ಅದು ಇನ್ನೊಂದು ಆಪ್ಷನ್ ಕೇಳಿರುತ್ತೆ, ಎರಡಕ್ಕೂ ನಾನು DD ಕಟ್ತೀನಿ ಅಂದ್ಬಿಟ್ಟು ಎರಡಕ್ಕೂ DD ಕಟ್ಟಕ್ಕೆ ಹೋಗ್ಬಿಡಿ. ಯಾವ್ದಾದ್ರು ಒಂದು DD ಕಟ್ಕೊಳ್ಳಿ. KPTCL ಎಸ್ಕಾಮ್ಸಿಗೆ ಹಾಕೋ ಅಂಥವ್ರು KPTCLಗೆ DD ಕಟ್ಟಕ್ಕೆ ಹೋಗ್ಬಿಡಿ. ಯಾಕಂದರೆ KPTCL ತುಂಬ ಕಡಿಮೆ ಪೋಸ್ಟು, ಅದನ್ನು ಜೂನಿಯರ್ ಪವರ್ ಮ್ಯಾನ್ ಅಂತಲೇ ಕರೀತಾರೆ, ಬಟ್ ಅದು ತುಂಬ ಕಡಿಮೆ ಪೋಸ್ಟ್ ಇದೆ, ಅದಕ್ಕೋಸ್ಕರ ಅಲ್ಲಿಗೆ ಕಟ್ಟಬೇಡಿ. ಮತ್ತು ಇಲ್ಲೊಬ್ಬರು ಸುಧಾ ಅನ್ನೋರು ಒಂದು ಕಮೆಂಟ್ ಮಾಡಿದ್ದಾರೆ, ಹೆಚ್ಚುವರಿಯಾಗಿ ಹಾಕಿದ KPTCLಗೆ ಅಮೌಂಟ್ ತುಂಬಿದ್ದೀನಿ, ಇನ್ನು ಫಸ್ಟ್ ಅಪ್ಲಿಕೇಶನ್ ಹಾಕಿದಂಥ ಎಸ್ಕಾಮ್ಗೆ ಇನ್ನೂ ತುಂಬಿಲ್ಲ, ಇವಾಗ ಎಸ್ಕಾಮ್ಗೆ ತುಂಬಿದರೆ DD ತುಂಬಿದರೆ ಯಾವುದಕ್ಕೆ ಸೆಲೆಕ್ಷನ್ ಆಗುತ್ತೆ ಅಂತ. ನೀವು ಫಸ್ಟ್ ಯಾವುದು ತುಂಬಿರ್ತೀರೋ ಅದಕ್ಕೆ ಸೆಲೆಕ್ಟ್ ಆಗಲ್ಲ, ಮತ್ತೆ ಯಾವುದು ಸೆಕೆಂಡ್ ಟೈಮು ಅಂದರೆ ಫಸ್ಟ್ ತುಂಬಿ ಮತ್ತು ಇನ್ನೊಂದ್ಸಲ ಎರಡನೇ ಸಲ ಯಾವುದು ನೀವು DD ಕಟ್ಟಿರ್ತೀರ ಅಂಥದ್ದೇ ಅದನ್ನು ಅಪ್ಲಿಕೇಶನ್ಗೆ ಎಲಿಜಿಬಲ್ ಆಗೋದು. ಸೊ ನೋಡ್ಕೊಂಡು ಹಾಕಿ, ಯಾಕಂದರೆ ನೀವು ಮೊದಲು KPTCLಗೆ ಹಾಕಿರ್ತೀರ, ಆಮೇಲೆ ಎಸ್ಕಾಮ್ಗೆ ಹಾಕಿದ್ರೆ ಎಸ್ಕಾಮ್ಗೆ ಅದು DD ತೊಗೊಂಡಿರುತ್ತೆ, ಅದೇ ಎಸ್ಕಾಮೇ ಸೆಲೆಕ್ಟ್ ಆಗುತ್ತೆ. ನೀವು KPTCL ಬೇಕು ಅಂದರೆ ಮತ್ತೆ ಇನ್ನು KPTCL ಕಡೆಯಿಂದ ಯಾವುದೇ ಥರ ನಿಮಗೆ ಕಾಲ್ ಲೆಟ್ರು ಬರಲ್ಲ. ಮತ್ತು ನೋಡಿ ಇಲ್ಲಿ ಪ್ರಶಾಂತ್ ಅನ್ನೋರು, ಪ್ರಶಾಂತ್ ಕುಮಾರ್ ಅನ್ನೋರು, ಸರ್ ಅಪ್ಲಿಕೇಶನ್ ಟೈಮ್ನಲ್ಲಿ ಚಲನ್ನು ಕ್ರಿಯೇಟ್ ಆಗ್ತಲ್ಲ, ಏನು ಮಾಡಬೇಕು ಪ್ಲೀಸ್ ಹೇಳಿ, ಡೇಟ್ ಎಕ್ಸ್ಟೆಂಡ್ ಮಾಡ್ತಾರಂತ. ಹೌದು ಬ್ರದರ್, ಈಗ ಎಕ್ಸ್ಟೆಂಡ್ ಮಾಡಿದ್ದಾರೆ, ನಿಮಗೆ ಅಂತಲೇ ಎಕ್ಸ್ಟೆಂಡ್ ಮಾಡಿದ್ದಾರೆ. ಸೊ ನೋಡಿ ನೀಟಾಗಿ ಡೌನ್ಲೋಡ್ ಮಾಡ್ಕೊಳ್ಳಿ, ಇನ್ನೊಂದ್ಸಲಿ ಟ್ರೈ ಮಾಡಿ, ಡೌನ್ಲೋಡ್ ಆಗೇ ಆಗುತ್ತೆ. ಅದಕ್ಕೆ ಅಂತಲೇ ಅದರಲ್ಲಿ ಸ್ವಲ್ಪ ಏನೋ ಟೆಕ್ನಿಕಲ್ ಇಶ್ಯೂಸ್ ಇರುತ್ತೆ, ಅದಕ್ಕೋಸ್ಕರನೇ ಈಗ ಡೇಟ್ ಕೂಡ ಎಕ್ಸ್ಟೆಂಡ್ ಮಾಡಿದ್ದಾರೆ. ಡೌನ್ಲೋಡ್ ಮಾಡ್ಕೊಂಡು DDನ ಕಟ್ಕೊಳ್ಳಿ. ಮತ್ತು ಇಲ್ಲಿ ಮಂಜುಳಾ ರಾಮನ್ ಅವರು ಒಂದು ಕ್ವಶನ್ ಕೇಳ್ತಾರೆ, ಸರ್ ನಾವು HK ಮತ್ತು ನಾನ್ HK ಎರಡಕ್ಕೂ ಅಪ್ಲಿಕೇಶನ್ ಹಾಕ್ಬೋದು ಅಂತ. ಹೌದು, HK ಮತ್ತು ನಾನ್ HK ಎರಡಕ್ಕೂ ಅಪ್ಲಿಕೇಶನ್ ಹಾಕ್ಬೋದು, ಎರಡಕ್ಕೂ DD ಕಟ್ಬೋದು. ಎರಡಕ್ಕೂ DD ಕಟ್ಟಿ ಎರಡಕ್ಕೂ ನೀವು ಸ್ಪೋರ್ಟ್ಸು ಮಾಡಿಕೊಂಡ್ರೆ ಮೇ ಬಿ ಯಾವುದಕ್ಕೆ ಸೆಲೆಕ್ಟ್ ಆಗುತ್ತೆ ಅದಕ್ಕೆ ಸೆಲೆಕ್ಟ್ ಆಗುತ್ತೆ. ನೋಡಿ ಇಲ್ಲಿ ಹೇಮಂತ್ ಗೌಡ ಅನ್ನೋರು ಒಂದು ಕಮೆಂಟ್ ಮಾಡಿದರೆ, ಸರ್ ಅಪ್ಲಿಕೇಶನ್ನು KPTCL and BESCOM ಎರಡಕ್ಕೂ ಹಾಕ್ಬೋದ್ವಾ ಅಥವಾ ಒಂದಕ್ಕೆ ಮಾತ್ರ ಹಾಕಬೇಕಾ, ಅಥವಾ ಎರಡಕ್ಕೂ ಹಾಕಿ ಎರಡಕ್ಕೂ ದುಡ್ಡು ಪೇ ಮಾಡಬೇಕಾ, ಕನ್ಫ್ಯೂಷನ್ ಆಗ್ತಾ ಇದೆ, ಪ್ಲೀಸ್ ಕ್ಲಾರಿಟಿ ಕೊಡಿ ಸರ್ ಅಂತ. ನೋಡಿ, ನೀವು ಈಗ KPTCL ಹಾಕಿದರೆ KPTCLಗೆ DD ಕಟ್ಕೊಳ್ಳಿ, ಇನ್ನು ಬೆಸ್ಕಾಮ್ಗೆ ಹಾಕಿದರೆ ಬೆಸ್ಕಾಮ್ಗೆ DD ಕಟ್ಕೊಳ್ಳಿ. KPTCL ಮತ್ತು ಬೆಸ್ಕಾಮ್ ಎರಡಕ್ಕೂ ಹಾಕಿದರೆ ನೀವು ಎರಡರಲ್ಲಿ ಯಾವುದು ಲಾಸ್ಟಿಗೆ DD ಕಟ್ಟಿರ್ತೀರ ಅದನ್ನು ಮಾತ್ರ ಕನ್ಸಿಡರ್ ಮಾಡೋದು. ಸೊ ನೀವು ಎರಡನ್ನೂ ಕಟ್ಟಕ್ಕೆ ಹೋಗ್ಬಿಡಿ. ಮತ್ತು ಇನ್ನೊಂದೇನು ಅಂದರೆ, ಬೆಸ್ಕಾಮ್ಗೆ ನೀವು ಈಗ ಏನು ಅಪ್ಲೈ ಮಾಡಿರ್ತೀರಾ, ಈಗ ಬೆಸ್ಕಾಮ್ಗೆ ನೀವು ಅಪ್ಲೈ ಮಾಡ್ತೀರಾ, ಅಲ್ಲಿ ಹೆಚ್ಚುವರಿ ಆಯ್ಕೆ KPTCLಗೆ ಅಂತ ಕೇಳಿರುತ್ತೆ. ನೀವು ಏನಾದ್ರು KPTCLಗೂ ಓಕೆ ಕೊಟ್ಟರೆ ಅಲ್ಲಿ ಎರಡು ನಿಮಗೆ DD, ನಾನು ಆವಾಗಲೇ ಹೇಳಿರೋ ಥರ ಎರಡು ನಿಮಗೆ IDಗಳು ಕ್ರಿಯೇಟ್ ಆಗುತ್ತೆ. ನೀವು ಎರಡು IDಗೂ ನೀವು ಯಾವ ಎರಡು IDಗೂ ನೀವು ಚಲನ್ನ ಡೌನ್ಲೋಡ್ ಮಾಡಿಕೊಂಡು ಎರಡು IDಗೂ ದುಡ್ಡು ಪೇ ಮಾಡಿದ್ರೆ ನಿಮಗೆ ಲಾಸ್ಟಿಗೆ ಯಾವುದು ಟೈಮಿಂಗ್ಸಲ್ಲಿ ಲಾಸ್ಟ್ ಯಾವುದು ನೀವು ದುಡ್ಡು ಪೇ ಮಾಡಿರ್ತೀರೋ ಅದನ್ನು ಮಾತ್ರ ಅದು ಕನ್ಸಿಡರ್ ಮಾಡುತ್ತೆ. ಸೊ ನೀವು ಇದನ್ನು ತುಂಬ ಕೇರ್ಫುಲ್ಲಾಗಿ ನೀವು DD pay ಮಾಡಿ. ಯಾಕೆ ಅಂತಂದರೆ ಎರಡಕ್ಕೂ ಹಾಕಿದರೆ ವೇಸ್ಟು. ಮತ್ತು ಇನ್ನೊಂದು KPTCLಲ್ಲಿ ನಿಮ್ಗೇನು ಹೆಚ್ಚುವರಿ ಆಯ್ಕೆ ಅಂತ ಕೇಳಿದರೆ ಅದು ತುಂಬ ಕಡಿಮೆ ಪೋಸ್ಟ್ ಇದ್ದಾವೆ, ಅದಕ್ಕೋಸ್ಕರ ಬೆಸ್ಕಾಮ್ಗೆ ಹಾಕೋರು ಸುಮ್ಮನೆ ಹೆಚ್ಚುವರಿ ಆಯ್ಕೆಯನ್ನು ಮಾಡ್ಕೊಳಕ್ಕೆ ಹೋಗ್ಬಿಡಿ ಅಂತ ಹೇಳ್ತೀನಿ. ಒಬ್ರು ಕೇಳ್ತಿದ್ದಾರೆ, ಬ್ರದರ್ ನಂದು 95% ಇದೆ, ಆದರೆ ನಂದು ಡಿಸಬಿಲಿಟಿ ಇದೆ, ಡಿಸಬಿಲಿಟಿ ಪರ್ಸನ್ನು ಹಾಕ್ಬೋದಾ ಅಥವಾ ಏನು ಹೇಳಿ ಅಂತ ಕೇಳ್ತಿದ್ದಾರೆ.
ನೋಡಿ, ಇಲ್ಲಿ ಡಿಸಬಿಲಿಟಿ ಅಂದರೆ ಯಾವುದು ಅಂತ ಮೇನ್ ಬೇಕಾಗುತ್ತೆ. ಯಾಕೆ ಅಂತಂದರೆ ಅಲ್ಲಿ ನೋಟಿಫಿಕೇಷನಲ್ಲಿ ಕ್ಲಿಯರಾಗಿ ಮೆನ್ಷನ್ ಮಾಡಿದ್ದಾರೆ. ಡಿಸಬಿಲಿಟಿ ಅಂದರೆ ಶ್ರವಣ ದೋಷ, ಅಂದರೆ ಕಿವಿ ಯಾರಿಗೆ ಕೇಳಿಸಲ್ಲ ಅವ್ರು ಮಾತ್ರ ಅಪ್ಲೈ ಮಾಡ್ಬೋದು. ಅದನ್ನು ಬಿಟ್ಟು ನೀವು ಬೇರೆ ಯಾರಾದರೂ ಡಿಸಬಿಲಿಟಿ ಇದೆ ಅಂತ ನೀವು ಅಪ್ಲೈ ಮಾಡಿದ್ರು ಆ್ಯಕ್ಚುಲಿ ಏನಾಗುತ್ತೆ ಅಂದರೆ ಮುಂದೆ ನಿಮಗೆ ವೆರಿಫಿಕೇಷನಲ್ಲಿ ಅದನ್ನು ಕ್ಯಾನ್ಸಲ್ ಆಗುತ್ತೆ. ಸೊ ನಿಮ್ಮದು ಡಿಸಬಿಲಿಟಿ ಬೇರೆ ಯಾವ್ದಾದ್ರು ಇದ್ರೂ ನೀವು ಅಪ್ಲಿಕೇಶನ್ ಹಾಕ್ಬೋದು. ಅಪ್ಲಿಕೇಶನ್ ಹಾಕಿ ನಿಮಗೆ ಸ್ಪೋರ್ಟ್ಸ್ ಎಲ್ಲ ಮಾಡಿ ಮಾಮೂಲಿ ನೀವು ಜನರಲಲ್ಲಿ ಅಥವಾ ನಿಮ್ದು ಏನು ಕೆಟಗರಿ ಇರುತ್ತೆ ಅದರಲ್ಲಿ ನೀವು ಭಾಗವಹಿಸ್ಬೋದು. ಅದನ್ನು ಬಿಟ್ಟು ಡಿಸಬಿಲಿಟಿಗೆ ಅಂದರೆ ಅದಕ್ಕೆ ಆದಂಥ ಸಪ್ರೇಟಾಗಿ ನೀವು ಹಾಕೋಕೆ ಹೋದರೆ ನಿಮ್ಮದು ಶ್ರವಣ ದೋಷ ಮಾತ್ರ ಆಗಿರ್ಬೇಕಷ್ಟೇ. ಅದನ್ನು ಬಿಟ್ಟು ಬೇರೆ ಡಿಸಬಿಲಿಟಿಗಳಿಗೆ ಇಲ್ಲಿ ಅಲೋ ಇಲ್ಲ. ಇನ್ನೊಂದು ಮುಖ್ಯವಾದ ವಿಚಾರ ಅಂದರೆ ಯಾವುದೇ ಥರ ಸ್ಟೇ ಆಗಿಲ್ಲ. ಏನು ನೋಡಿ, ಇವತ್ತೇ ಒಂದು ಹೊಸದಾಗಿ ಒಂದು ನೋಟಿಫಿಕೇಶನ್ ಬಿಟ್ಟಿದ್ದಾರೆ ಅಂದರೆ ಯಾವುದೇ ಥರ ಸ್ಟೇ ಆಗಿಲ್ಲ. ಮತ್ತು ನೀವು ಅಂದ್ಕೊಂಡಿರೋ ಥರನೂ ಎಕ್ಸಾಮ್ ಕಂಡಕ್ಟ್ ಮಾಡ್ತಾರೆ ಅನ್ನೋದು ನನಗೇನೋ ಸ್ವಲ್ಪ ಡೌಟು, 50-50 ಇದೆ. ಹೇಳೋಕ್ಕಾಗಲ್ಲ ಯಾವ ಥರ ಚೇಂಜಸ್ ಆಗುತ್ತೆ ಅನ್ನೋದು, ಬಟ್ ಡೌಟ್ ಇದೆ. ಸೊ ನೀವು ಮಾತ್ರ ಸ್ಪೋರ್ಟ್ಸಿಗೆ ಯಾರ್ಯಾರು ತಯಾರಿ ಮಾಡ್ಕೋತಾ ಇದ್ದೀರಾ, ಕ್ಲೀನಾಗಿ ನೀಟಾಗಿ ಅಭ್ಯಾಸ ಮಾಡ್ಕೊಳ್ಳಿ. ಯಾಕೆಂದರೆ ಸ್ಪೋರ್ಟ್ಸೇ ವೆರಿ ಇಂಪಾರ್ಟೆಂಟು ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಮತ್ತು ನಾನು ಈ ವಿಡಿಯೋ ಇಷ್ಟ ಆಗಿದ್ದರೆ ದಯವಿಟ್ಟು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಆಗಿ ಹಾಗೂ ಬೆಲ್ ಐಕನ್ ನೋಟಿಫಿಕೇಷನ್ ಆನ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಎಲ್ರಿಗೂ ನಮಸ್ಕಾರ.